ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋಗಳು ಸ್ವಲ್ಪ ಲೇಟ್ ಆಗ್ತಿದೆ, ಯಾಕೆ ಅಂದರೆ ನಮ್ಮದು ಟೈಲರ್ ಶಾಪು ಬುಟಿಕ್ ಇರೋದ್ರಿಂದ ಮದುವೆ ಬಟ್ಟೆ ಫುಲ್ಲು ಫಿನಿಶಿಂಗ್ ಕೆಲಸ ನಮ್ಮದೇ, ಉಕ್ಸು, ಎಮ್ಮಿಂಗು, ಐರನ್ನು ಅವ್ರ ಅಟೆಂಡ್, ಹಂಗಾಗಿ ವಿಡಿಯೋ ಸ್ವಲ್ಪ ಕಡಿಮೆ. ಆದ್ರೂ ಒಂದು ವಿಡಿಯೋದಲ್ಲೇ ಇವತ್ತವರೆಗೂ, ಅವತ್ತಿಂದ ಇವತ್ತವರೆಗೂ ತುಂಬ ಜನ ಬುಕ್ ಮಾಡ್ಕೋತಾ ಇದ್ದಾರೆ, ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಸೊ ಹಂಗಾಗಿ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀವಿ. ಯಾಕೆ ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ, ನನ್ನ ಹತ್ರ ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಾಡಕ್ಟ್ ಇದೆ, ಒಂದಲ್ಲ ಎರಡಲ್ಲ. ನಾನು ವಿಡಿಯೋ ಮಾಡಿದಾಗ ಒಂದೇ ಪ್ರಾಡಕ್ಟ್ ಪರಿಚಯ ಮಾಡಿದ್ದು, ಹಂಗಂಗೆ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋದಾಗ ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಾಡಕ್ಟು ಸುಮಾರು ಜನ ಇದೇನು ಅದೇನು ಅದೇ ಹೆಂಗೆ ಇದೇ ಹೆಂಗೆ ಅಂತ ತುಂಬ ಕೇಳ್ತಿರೋದ್ರಿಂದ ಆ ಇಪ್ಪತ್ತು ಪ್ರಾಡಕ್ಟು ಒಂದೊಂದು ಎಕ್ಸ್ಪ್ಲೇನ್ ಮಾಡೋಣ, ಒಂದೊಂದು ಹೇಳೋಣ ಅಂದ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ತಾ ಇದೀನಿ ಫ್ರೆಂಡ್ಸ್. ಒಂದು ಐಟಮ್ಸಲ್ಲಿ ಬಂದವರು ಪ್ರತಿಯೊಂದು ಐಟಮ್ಸು ಬುಕ್ ಮಾಡ್ತಾ ಇದ್ದೀರಾ. ಯಾಕಂದರೆ ನಿಮಗೆ ಗೊತ್ತು, ಸುಮಾರು ನಾನ್ನೂರಿಂದ ಐನೂರು ಜನ ಫೇಸ್ ಕ್ರೀಮ್ಗಳು two types, shampoo, dye, face oil, moisturising ಪ್ರತಿಯೊಬ್ಬರದು ಇಲ್ಲಿ ಏನು ಐಟಮ್ಸು ಎಲ್ಲ ಬುಕ್ ಮಾಡ್ತಾಯಿದ್ರೆ. ಬಟ್ ಆದರೆ ಪ್ರತಿಯೊಬ್ಬರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಂಗಾಗಿ ಮತ್ತೆ ಇನ್ನೊಂದು ವಿಡಿಯೋ ನಾನು ಏನು ಪ್ರಾಡಕ್ಟ್ ಇದೆ ಅದ್ರ ಬಗ್ಗೆ ಮತ್ತೆ ಇನ್ನೊಂದು ಸ್ಮಾಲ್ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ದಂಗೆ ಪ್ರತಿಯೊಬ್ಬರು ನೋಡಿ ಫ್ರೆಂಡ್ಸ್. ನೋಡಿ, ಇದು ಬಂದು ಏರ್ ಕಲರಿಂಗ್ ಡೈ, ಅಂದರೆ ಕೂದಲಿಗೆ ಬಣ್ಣ ಹಚ್ಚೋದು, ಏರ್ ಬ್ಲ್ಯಾಕ್ದು. ಇದು ಬಂದು ಸುಮಾರು ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ, ಟೂ ಫಿಫ್ಟಿ ಎಮ್ ಎಲ್ ಬರುತ್ತೆ. ಫೈವ್ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ನೂರು ನೂರೈವತ್ತು ಜನ ತಗೊಂಡಿದ್ದಾರೆ. ಬಟ್ ಅದು ಕೂಡ ನಿಜ ಹೇಳಬೇಕು ಅಂದರೆ ನನಗೆ ಅದು ಭಯ ಇತ್ತು, ಏನಪ್ಪ ಒಂಬೈನೂರು ರೂಪಾಯಿ ಕೊಡಬೇಕಾ ಕೇಳಬೇಕಂತ. ಬಟ್ ಆದರೆ ನನಗಿದ್ದಿದೆ ಐವತ್ತು ರೂಪಾಯಿ ಮಾರ್ಜಿನು. ಆದರೂ ನೂರ ಮೂವತ್ತರಿಂದ ನೂರೈವತ್ತು ಜನ ತಗೊಂಡ್ರು. ಅದು ತಗೋತಿದ್ದಂಗೆನೇ ನನ್ನ ಕಂಪ್ನಿ ಕಡೆಯಿಂದ ಮಾತಾಡಿ ಟೂ ಫಿಫ್ಟಿ ಅದರಲ್ಲಿ ಆಫ್ ಕೊಡಿಸಿ, ನಮಗೆ ತುಂಬ ಬೇಕು, ಹಿಂಗೆ ಜನ ಕೇಳ್ತಿದ್ದಾರೆ, ಇದು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಟೂ ಫಿಫ್ಟಿ ಎಮ್ ಎಲ್ ಬಂತು. ಟೂ ಫಿಫ್ಟಿ ಎಮ್ ಎಲ್ ಬಂದಾಗ ಇವತ್ತವರೆಗೂ ಅದು ಎರಡು ವಿಡಿಯೋ ಮೂರು ವಿಡಿಯೋ ಮಾಡಿ ನೀವು ಫ್ರೆಂಡ್ಸ್, ಇವತ್ತವರೆಗೂ ಬುಕ್ ಮಾಡ್ತಾ ಇದ್ದಾರೆ. ಇವತ್ತೊಬ್ರು ಕಸ್ಟಮರ್ ರಿಸಲ್ಟ್ ಹೇಳ್ತಾನೆ ಇದ್ದಾರೆ. ಇದರಲ್ಲಿ ಏನಪ್ಪ ಅಂತ ಅಂದರೆ, ಇದು ಬಂದು ಎರಡು two fifty M M L ಇರುತ್ತೆ, two fifty two fifty five hundred ಬರುತ್ತೆ. ಇದು ಬಂದು ಎರಡೂ ಸಮ ಸಮ ತಗೋಬೇಕು. ಸಮ ಸಮ ನಮಗೆ ಏರ್ಗೆ ಎಷ್ಟು ವೈಟ್ ಏರ್ಸ್ ಇದೆ ಅಷ್ಟಕ್ಕೆ ಸಮ ಸಮ ತಗೊಂಡು ಮಿಕ್ಸ್ ಮಾಡಿ ನಾವು ಆಯಿಲ್ ಥರ ಹಚ್ಚೋದಷ್ಟೇನೆ. Ten minutes fifteen minutes wait ಮಾಡಿ ಪ್ಲೈನ್ ವಾಟ್ರಲ್ಲಿ, ಅಂದರೆ ಮಾಮೂಲಿ ನೀರಲ್ಲಿ ತಲೆ ತೊಳಿಬೇಕು. ನಾವು ಮಿಕ್ಸ್ ಮಾಡ್ಬೇಕಾದ್ರೆ ಕೈಗೆ ಮಾತ್ರ ಆಗುತ್ತೆ, ಕೈಗಾಗುತ್ತೆ ಅಂದರೆ ಉಗುರುಗಾಗುತ್ತೆ, ಕೈಗೆಲ್ಲ ಉಗುರುಗಾಗುತ್ತೆ.
ಅದ್ರ ಬದಲು ಸ್ವಲ್ಪ ಗ್ಲೌಸ್ ಹಾಕೊಂಡ್ರು ಬೆಟರ್. ಯಾಕಂದರೆ ಒಂದು ಟೂ ಟೈಮ್ಸಿಂದ ಸ್ವಲ್ಪ ಅದೇನೋ ಜಾಸ್ತಿ ಆಗಿದೆ, ಕೈ ಬ್ಲಾಕ್ ಬರ್ತಿದೆ ಅಂತ ಕಸ್ಟಮರು ಹೇಳಿದ್ರು. ಸೊ ಹಂಗಾಗಿ ಅದೊಂದು ಸ್ವಲ್ಪ ಫಾಲ್ಟ್ ಬರ್ಬೋದು ಫ್ರೆಂಡ್ಸ್. ಯಾಕಂದರೆ ನಾನು ಫಸ್ಟು ವೀಡಿಯೋಗಳು ಮಾಡಿದಾಗ ಕೈ ಬ್ಲಾಕಿ ಬರ್ತಾ ಇರಲಿಲ್ಲ. ಈಗ ಅದು ಬಂತು ಅಂತ ಹೇಳಿದ್ರೆ ನಾವು ಕಂಪ್ನಿಯವ್ರ ಜೊತೆ ಮಾತಾಡಿದಾಗ ನೆಕ್ಸ್ಟ್ ಕರೆಕ್ಷನ್ ಮಾಡ್ತೀವಿ, ಸ್ವಲ್ಪ ಗ್ಲೌಸ್ ಹಾಕ್ಕೊಳಕ್ಕೆ ಹೇಳಿ ಅಂದರು. ಫ್ರೆಂಡ್ಸ್, ಇದರಲ್ಲಿ ಎರಡು ಸಮ ಸಮ ತಗೊಂಡು ಮಿಕ್ಸ್ ಮಾಡಿಕೊಂಡು ಏರ್ ತಲೆಗೆ ಹಚ್ಕೊಂಡು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ತೀರಾ. ಅದು ನೀವು ಕೇಳ್ಬೋದು ಏನು ಸ್ಪೆಷಲ್ಲು ಎಲ್ಲ ಡೈಯಲ್ಲೂ ಅಲ್ವಾ ಅಂತ. ಆದರೆ ನಿಜ ಫ್ರೆಂಡ್ಸ್ ಹೇಳ್ಬೇಕು ಅಂದರೆ ಇದರಲ್ಲಿ ತುಂಬ ಸ್ಪೆಷಲ್ ಇದೆ ಫ್ರೆಂಡ್ಸ್. ಯಾಕೆ ಅಂದರೆ ನಾವು ಯಾವುದೇ ಡೈ ಮಾಡಿದಾಗ ಕೂದಲು ಗಟ್ಟಿ ಆಗುತ್ತೆ, ಥಿಕ್ನೆಸ್ ಏನೋ ಒಂಥರ ಗಟ್ಟಿ ಗಟ್ಟಿಯಾಗಿ ಪೊರ್ಕೆ ಥರ ನಿಂತ್ಕೊ ಅಂದರೆ ತುಂಬ ಹಾರ್ಡಿರುತ್ತೆ. ಬಟ್ ಆದರೆ ಈ ಡೈಯಲ್ಲಿ ನೀವು ಶಾಂಪೂನು ಕಂಡೀಷನ್ ಏನೂ ಹಾಕ್ದಂಗೆ ಬರೀ ಪ್ಲೈನ್ ವಾಟ್ರಲ್ಲಿ ನೀವು ತೊಳ್ಕೊಬನ್ನಿ, ಕೂದಲು ಶೈನಿಂಗ್ ಆಗಿ ಸಿಲ್ಕಿ ಆಗಿ ಬರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟು. ಮತ್ತು ಲಾಂಗ್ ಟೈಮು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಹತ್ತು ದಿನದಿಂದ ಒಂದೂವರೆ ತಿಂಗಳವರೆಗೂ ನನಗೆ ಕಸ್ಟಮರ್ ರಿಸಲ್ಟ್ ಹೇಳವ್ರೆ, ಅದು ಲಾಂಗ್ ಟೈಮ್ ಬರುತ್ತೆ. ಬಟ್ ಎರಡು ದಿನ ಮೂರು ದಿನಕ್ಕಂತೂ ಹೋಗಲ್ಲ, ಟೆನ್ ಡೇಸಿಂದ ಒಂದೂವರೆ ತಿಂಗಳವರೆಗೂ ಕಸ್ಟಮರ್ ಹೇಳಿದ್ದಾರೆ. ಸೊ ಹಂಗಾಗಿ ಇದು ಅವತ್ತಿಂದ ಇವತ್ತವರೆಗೂ ನಮ್ಮ ಅದೃಷ್ಟದ ಬಾಗಿಲು ತೆಗಿತು ಅಂತ ಹೇಳಿ. ಯಾಕಂದರೆ ಸುಮಾರು ಐನೂರು ಜನ ಮೇಲ್ಪಟ್ಟವರೇ ಏರ್ ಕಲರಿಂಗ್ ಕಲರಿಂಗ್ ಅಂತ ಇವತ್ತು ಬುಕ್ ಮಾಡ್ತಾರೆ. ಇವತ್ತು ಆಲ್ಮೋಸ್ಟ್ ನಾನು ಎಲ್ಲ ಡಿಸ್ಟಿಕ್ಕು ಕೂಡ ಕಳಿಸ್ಕೊಟ್ಟಿದ್ದೀನಿ. ಈ ಡೈ ಸಿಕ್ಕಿರೋದಕ್ಕೋಸ್ಕರ ದೇವರ ಕೋಟಿ ವಂದನೆಗಳು ಹೇಳಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು, ಡೆಮೋ ನಾವು ನೋಡಬೇಕು ಅನ್ನೋದಾದರೆ ಇದ್ರ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, Benaka Enterprise ಅಂತ, ಹೋಗಿ ಫುಲ್ಲು ನೋಡಿ. ಫ್ರೆಂಡ್ಸ್, ಇದ್ರ ಬಗ್ಗೆ ಸುಮಾ ಎಲ್ಲ ಹೇಳಿದ್ದೀನಿ. ಆದ್ರೂ ಕೇಳ್ಬೋದು, ಮೇಡಮ್ ನೀವು ಇಷ್ಟು ತೋರಿಸ್ತಾ ಇದ್ದೀರಾ, ಇದರಲ್ಲಿ ಏನು ಲೇಬಲ್ ಇಲ್ಲ, ಹೆಸರಿಲ್ಲ, ಏನು ಮೇಡಮ್ ಅಂತ. ಖಂಡಿತ ಇನ್ನು ನೆಕ್ಸ್ಟ್ ಬ್ಯಾಚಲ್ಲಿ ಲೇಬಲ್ ಸಮೇತ ಡೀಟೇಲ್ಸ್ ಸಮೇತ ಬರುತ್ತೆ. ಲೇಬಲ್ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ಇದೆಲ್ಲ ರಿಜಿಸ್ಟ್ರೇಷನ್ ಆಗೇ ಬಂದಿರೋದು, ಪೂರ್ತಿ ಡೀಟೇಲ್ಸ್ ನಮ್ಮ ಹತ್ರ ಇರುತ್ತೆ. ಸೊ ಹಂಗಾಗಿ ಇದ್ರ ಬಂದು ಎಕ್ಸ್ಪೈರಿ ಡೇಟ್ ಬಂದು ಇಪ್ಪತ್ತೇಳವರೆಗೂ ಇರುತ್ತೆ. ಆಮೇಲೆ ಇದು ಒಂದು ಮಾತ್ರ ಬ್ಲ್ಯಾಕ್ ಬರುತ್ತೆ ಪೂರ್ತಿ, ಯಾಕಂದ್ರೆ ಇದು ನಾವು ಯೂಸ್ ಮಾಡ್ತಾ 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 ಬ್ಲ್ಯಾಕ್ ಆಯ್ತದೆ. ಬ್ಲ್ಯಾಕ್ ಆಯಿತು ಅಂತ ಯಾರು ಬಿಸಾ ಬೇಜಾರು ಮಾಡ್ಕೊಬೇಡಿ, ಬಿಸಾಕ್ಬೇಡಿ. ಬ್ಲ್ಯಾಕ್ ಆದರೂ ಕೂಡ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡು ಹಚ್ಚುತ್ತಾ ಹೋದರೆ ಮಾಮೂಲಿ ಏನು ರಿಸಲ್ಟ್ ಇದ್ದೋ ಅದೇ ರಿಸಲ್ಟ್ ಇರುತ್ತೆ. ಸೊ ಫ್ರೆಂಡ್ಸ್, ಇದ್ರ ಮುಖ ಇದ್ರ ಬಗ್ಗೆ ಇನ್ನೂ ಫುಲ್ಲು ಡೀಟೇಲ್ಸ್ ಬೇಕು, ಡೆಮೋ ನಾವು ನೋಡಬೇಕು ಅನ್ನೋ, ಹೇಗೆ ಹಚ್ಕೋಬೇಕು, ಹೆಂಗೆ ಮಿಕ್ಸ್ ಮಾಡಬೇಕು, ಹಚ್ಕೋಬೇಕು ಅನ್ನೋದೆಲ್ಲ ಪೂರ್ತಿ ವಿಡಿಯೋ ಡೆಮೋ ನಾವು ನೋಡಬೇಕು ಅನ್ನೋದಾದರೆ ನನ್ನ ಚಾನಲಲ್ಲಿ ಪೂರ್ತಿ ವಿಡಿಯೋ ಡೆಮೋ ಇದೆ, ಹೋಗಿ ಎಲ್ಲ ನೋಡಿ. ಸೊ ಫ್ರೆಂಡ್ಸ್, ಇದು ಬಂದು ಏರ್ ಆಯಿಲ್. ಈ ಏರ್ ಆಯಿಲ್ ಬಂದು ಹೋಮ್ ಮೇಡಲ್ಲಿ ನಾವೇ, ಇದು ಮಾತ್ರ ನಾನು ಮಾಡಿರೋದು, ಹೋಮ್ ಮೇಡಲ್ಲಿ ಮಾಡಿರೋದು. ನಾನು ಯಾಕೆ ಮಾಡಿದೆ ಅಂದರೆ ಸುಮಾರು ನನ್ನ ಪಾರ್ಲರ್ ಫೀಲ್ಡ್ ಬಂದು ಸುಮಾರು ಹದಿನಾರರಿಂದ ಹದಿನೇಳು ವರ್ಷ. ನಮಗೆ ನೋಟ್ಸಲ್ಲಿ ಕೊಟ್ಟಿರ್ತಾರೆ, ನಾವೇ ಮನೇಲಿ ಪ್ರಿಪೇರ್ ಆಯಿಲ್ ಹೇಗೆ ರೆಡಿ ಮಾಡ್ಕೋಬೇಕು, ಕೂದಲು ಬೆಳೆಯೋದಕ್ಕೆ ಏನು ಮಾಡಬೇಕು, ಕೂದಲು ಉದ್ರದ್ದು ನಿಲ್ಲೋದಕ್ಕೆ ಏನು ಮಾಡಬೇಕು, ಒಟ್ಟು ಹೋಗೋದಕ್ಕೆ ಏನು ಮಾಡಬೇಕು, ನಿದ್ದೆ ಬರೋದಕ್ಕೆ ಏನು ಮಾಡಬೇಕು ಅಂತ ನಮ್ಗೆ ನೋಟ್ಸ್ ಕೊಟ್ಟಿದ್ರು. ಅವತ್ತಿಂದ ಇವತ್ತವರೆಗೂ ಈ ಕೆಲಸ ನಾನು ರೂಢಿಸ್ಕೊ ಬಂದಿದ್ದೀನಿ.
ಸುಮಾರು ಅವಾಗ ಎರಡು ಕೆ ಜಿ ಐದು ಕೆ ಜಿಲಿ ಇದ್ದಿದ್ದು ವ್ಯಕ್ತಿ ಇವತ್ತು ಅರವತ್ತು ಕೆ ಜಿ. ಈ ಒಂದು ವಿಡಿಯೋ ಮಾಡಿದ್ಮೇಲೆ ಐವತ್ತು ಕೆ ಜಿ ಬಂದು ತ್ರೀ ಮಂತ್ಸಲ್ಲಿ ಸೇಲ್ ಆಗಿದೆ. ಈಗ ಅರವತ್ತು ಕೆ ಜಿ ಮಾಡಿದೆ. ಕಡಿಮೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರೀ ಒನ್ ಮಂತಲ್ಲಿ ಖಾಲಿಯಾಗಿದೆ. ಇದು ತುಂಬ ಮೂವಿಂಗ್ ಚೆನ್ನಾಗಿ ಓಡ್ತಾ ಇದೆ ಫ್ರೆಂಡ್ಸ್ ನಮ್ಮ ಹತ್ರ. ಇದು ಇದು ಆಯಿಲ್ ಯೂಸ್ ಮಾಡೋದ್ರಿಂದ ಏರು ತುಂಬ ಗ್ರೌತ್ ಆಗಿ ಬೆಳೆಯುತ್ತೆ, ಚೆನ್ನಾಗಿ ಹೊಸ ಕೂದಲು ಸಹ ಹುಟ್ಟುತ್ತೆ, ನಿಶಕ್ತಿ ಇರೋ ಕೂದಲು ಹೋಗುತ್ತೆ, ಮತ್ತೆ ಹೊಸ ಕೂದಲು ಬರುತ್ತೆ, ಒಟ್ಟು ಹೋಗುತ್ತೆ, ತಲೆ ಕೆರೆತ ಹೋಗುತ್ತೆ, ಮತ್ತೆ ನಿದ್ದೆ ಚೆನ್ನಾಗಿ ಬರುತ್ತೆ. ಇದು ತಂಪಾಗಿರುತ್ತೆ ಇದರಲ್ಲಿ. ಯಾಕಂದ್ರೆ ಸುಮಾರು ಕಡಿಮೆ ಅಂದ್ರೂ ಹದಿನೈದರಿಂದ ಇಪ್ಪತ್ತು ಜಾತಿಯ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿರೋದ್ರಿಂದ ಇದು ಬಂದು ಹೋಮ್ ಮೇಡ್ ಆಗಿರೋದ್ರಿಂದ ತುಂಬ ರಿಸಲ್ಟ್ ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಇದ್ರ ಪ್ರೈಸು ಕ ಸಹ ತುಂಬ ರೀಸನೇಬಲ್ ಆಗಿರುತ್ತೆ. ಸೊ ಇದಕ್ಕೆ ಶಾಂಪು ಒಂದು ಕ್ರೀಮ್ ಕಂಪ್ನಿಯಿಂದನೇ ತರಿಸ್ಕೊಂಡಿದ್ದೀವಿ. ಶಾಂಪು ಬಂದು ನಾನು ಮಾಡಿರೋದಲ್ಲ, ಇದು ರೆಡಿಮೇಡ್ ಅಲ್ಲಿಂದನೇ ಬರುತ್ತೆ. ಇದು ಬಂದು ಸೀಗೆಕಾಯಿ ಶಾಂಪು ಅಂತ ನಾವು ಏನು ಎಣ್ಣೆ ಕೊಡ್ತಾ ಇದೀವಿ ಅದಕ್ಕೆ ಕಾಂಬಿನೇಷನ್ಗೆ ಕಾಂಬಿನೇಷನ್ ಆಗಿ ಶಾಂಪು ತರಿಸ್ಕೊಂಡಿದ್ದೀವಿ. ಇದು ಬಂದು ಶಾಂಪು ತುಂಬ ಚೆನ್ನಾಗಿ ಬರುತ್ತೆ, ಸೀಗೆಕಾಯಿ ಶಾಂಪು ಅಂತ. ಈ ಎಣ್ಣೆ ಇದು ಶಾಂಪು ಯೂಸ್ ಮಾಡೋದ್ರಿಂದ ಸೇಮ್ ರಿಸಲ್ಟು, ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಇದು ಬಂದು ರೀಸನೇಬಲ್ ಪ್ರೈಸ್ ಇದೆ ಫ್ರೆಂಡ್ಸ್. ಇದು ನಿಮಗೆ ಎಲ್ಲರಿಗೂ ಗೊತ್ತು, ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಲ್ಲಿ ಬಂದಿದ್ದು ಖುಷ್ಬು ಫೇರ್ನೆಸ್ ಆಯಿಲ್ ಅಂದ್ಬಿಟ್ಟು. ಸೊ ಅದನ್ನು ನಾನು ಟ್ರಯಲ್ ಮಾಡಬೇಕು ಅಂದ್ಬಿಟ್ಟು ಮಾಡಿದೆ. ಬಟ್ ಅದರಲ್ಲಿ ಏನಾಯಿತು ಅಂದರೆ ಇವತ್ತಿಗೆ ನನ್ನ ಹತ್ರ ಹದಿಮೂರು ಕೆ ಜಿ ಎಣ್ಣೆ ಸೇಲ್ ಆಯಿತು. ತ್ರೀ ಇದು ಮೂರನೇ ವಿಡಿಯೋ ಮಾಡಿದ್ದೀನಿ. ಮೂರು ವಿಡಿಯೋದಲ್ಲಿನೂ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಿದೆ, ಎಲ್ಲರೂ ಯೂಸ್ ಮಾಡ್ತಿದ್ದಾರೆ. ಇದು ಬಂದು ಪ್ರೈಸ್ ಬಂದು ಜಸ್ಟ್ ಕಡಿಮೆನೇ ಇದೆ, ಯಾರು ಯಾರು ಎಕ್ಸ್ಪೆಕ್ಟ್ ಮಾಡೋದು just one fifty rupees, hundred grams ಇರುತ್ತೆ. ಇದು ಹೋಮ್ ಮೇಡ್, ಇದು ನಾನೇ ಮಾಡಿರೋದು. ಇದು ಸುಮಾರು ಲ ಹನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ. ಇದ್ರ ಬಗ್ಗೆನೂ ನಮಗೆ ಡೀಟೇಲ್ಸ್ ಬೇಕು, ಇದ್ರದ್ದು ಡೆಮೋ ನಾವು ನೋಡಬೇಕು ಅನ್ನೋದಾದರೆ ನನ್ನ ಚಾನಲಲ್ಲಿ ನಾನು ಹೇಗೆ ಪ್ರಿಪೇರ್ ಮಾಡಿದ್ದೀನಿ, ಅದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಾವು ಹೇಗೆ ಹಚ್ಕೊಂಡಿದ್ದೀನಿ ಅಂತ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಇದು ಬಂದು ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಆಮೇಲೆ ಇದು ಬಾಡಿ ಲೋಷನ್ನು. ಇದು ಬಾಡಿ ಲೋಷನ್ ನಾವು ತಗೊಂಡಿರೋದಲ್ಲ, ಕಂಪ್ನಿಯಿಂದನೇ ಬಂದಿರೋದು. ಇದು ಈ ಬಾಡಿ ಲೋಷನ್ ಹಚ್ಚಿದ್ರೆ ಎಲ್ಲ ಬಾಡಿ ಲೋಷನ್ಗಿಂತ ತುಂಬ ಡಿಫ್ರೆಂಟ್ ಬರುತ್ತೆ. ಯಾಕಂದರೆ ಮಾಯ್ಚರೈಸಿಂಗ್ ತುಂಬ ವರ್ಕ್ ಮಾಡುತ್ತೆ ಇದು. ಯಾಕಂದರೆ ನಾವು ಎಲ್ಲ ಅಂಗಡಿ ಶಾಪಲ್ಲಿ ತರೋದೇ ಬೇರೆ, ಇದೇ ಬೇರೆ. ಇದು ತುಂಬ ರಿಸಲ್ಟ್ ಚೆನ್ನಾಗಿದೆ. ಇದು ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲರೂ ತಗೋತಾ ಇದ್ದಾರೆ. ಇದು ಬಂದು ಪ್ರೈಸು ರೀಸನಬಲ್ ಆಗಿದೆ, two hundred rupees, M hundred grams ಇರುತ್ತೆ. ಇದು ಒಂದ್ಸರಿ ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನೆಕ್ಸ್ಟ್ ಫ್ರೆಂಡ್ಸ್, ಇದು ಬಂದು ವ್ಯಾಕ್ಸಿಂಗ್ ಪೌಡರ್ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇದು ವಿಡಿಯೋಸ್ ಎಲ್ಲ ನನ್ನ ಚಾನಲಲ್ಲಿ ಇದೆ. ಇವತ್ತು ಕಸ್ಟಮರು ತಗೊಂಡು ರಿಸಲ್ಟ್ ಹೇಳ್ತಿದ್ದಾರೆ. ಇದು ಬಂದು ಹೇಗಿದೆ ಫ್ರೆಂಡ್ಸ್ ಅಂದರೆ, ಇದು ನಮ್ಗೆ ಎಷ್ಟು ಬೇಕೋ ಕೈಗೆ, ಇದು ಅನ್ವಾಂಟೆಡ್ ಏರ್ ನಮಗೆ ಬೇಡ ಅನ್ನೋರು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಇದು ನಾವು ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಒಂದು ಪಾರ್ಲರ್ಗಾಗಲಿ, ವ್ಯಾಕ್ಸ್ ಈ ಅಂಗಡಿಲಿ ಸಿಗೋ ಕೆಮಿಕಲ್ದಾಗಲಿ ನಾವು ತಗೊಳಂಗಿಲ್ಲ. ಇದು ಬಂದು ವ್ಯಾಕ್ಸಿಂಗ್ ಪೌಡರು ಈ ಕ್ರೀಮ್ ಕಂಪ್ನಿಯವರು ಅವರೇ ಹೋಮ್ ಮೇಡಲ್ಲಿ ಮಾಡಿರೋದು.
ಇದರಿಂದ ಏನಪ್ಪ ಅಂತಂದರೆ ನಾವು ಹೇಗೆ ಬೇಕೋ, ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅದನ್ನು ಗಟ್ಟಿ ಅಂದರೆ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮಾಗಿ ಮಿಕ್ಸ್ ಮಾಡಿಕೊಂಡು ನಾವು ಕೈಗೆ ಲೇಪ್ನ ಹಚ್ಕೊಂಡು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿ ಅದು ಫುಲ್ಲು ಡ್ರೈ ಆಗುತ್ತೆ. ಅದು ಡ್ರೈ ಆದಮೇಲೆ ಒಂದು ಕಾಟನ್ ಬಟ್ಟೆ ತಗೋಬೇಕು, ಟಿಶ್ಯೂ ತಗೋಬಾರ್ದು, ಸ್ಮೂತ್ ಬಟ್ಟೆ ತಗೋಬಾರ್ದು. ಕಾಟನ್ ಬಟ್ಟೆ ತಗೊಂಡು ಅದನ್ನು ನಾವೇನು ಹಚ್ಚಿರ್ತೀವಿ ಅದು ವಿರುದ್ಧವಾಗಿ ಒರೆಸ್ತಾ ಬಂದಾಗ ನಮ್ಮ ಕೈಯಲ್ಲಿ ಏನಿದೆಯೋ ಏರ್ ರಿಮೂವ್ ರಿಮೂವ್ ಆಗುತ್ತೆ. ಇದ್ರ ವಿಡಿಯೋ ಕೂಡ ನಾನು ನನ್ನ ಚಾನಲಲ್ಲಿ ಡೆಮೋ ಮಾಡಿ ತೋರಿಸಿ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡಿ. ಆಮೇಲೆ ಫ್ರೆಂಡ್ಸ್, ಇದು ಸ್ಕ್ರಬ್ಬು, ಇನ್ಸ್ಟಾ ಗ್ಲೋ ಸ್ಕ್ರಬ್ ಅಂದ್ಬಿಟ್ಟು ನಾನು ಸುಮಾರು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ಕಸ್ಟಮರ್ಸ್ ಇವತ್ತವರೆಗೂ ತಗೋತಿದ್ದಾರೆ. ಈ ಸ್ಕ್ರಬ್ ಏನಕ್ಕಪ್ಪ ಅಂತ ಅಂದರೆ ಫ್ರೆಂಡ್ಸ್, ಈಗ ನಾವು ಒಂದು ಟ್ಯಾನ್ ರಿಮೂವ್ ಟ್ಯಾನ್ ರಿಮೂವ್ ಮಾಡಿಸ್ಬೇಕು ಅಂದರೆ ನಾವು ಪಾರ್ಲರ್ಗೆ ಹೋಗ್ತೀವಿ, ಇಮಿಡಿಯೇಟು ಟ್ಯಾನ್ ರಿಮೂವ್ ಬ್ಲೀಚ್ ಮಾಡಿಸ್ತೀವಿ ಫಂಕ್ಷನ್ ಟೈಮಲ್ಲಿ. ಮತ್ತು ಇದು ನಾವು ಗಾಡಿ ಓಡಿಸ್ತಾ ಎಲ್ಲ ಬಿಸಿಲಿಗೆಲ್ಲ ಟ್ಯಾನ್ ಆಗಿರುತ್ತೆ. ಅದು ಇದು ಬಂದು ಏನಪ್ಪ ಅಂದರೆ ಸ್ಕ್ರಬ್ಬು ಬಂದಿರೋದ್ರಿಂದ ನಾವು ಸ್ನಾನಕ್ಕೆ ಹೋದಾಗ ಅಥವಾ ನಾವು ಫ್ರೀ ಆಗಿದ್ದಾಗ ಒಂದು ಟೆನ್ ಮಿನಿಟ್ಸು ಸ್ಕ್ರಬ್ ಮಾಡಿ ಕೈಗೆ ಸ್ಕ್ರಬ್ ಮಾಡಿದಾಗ ಇಮಿಡಿಯೇಟ್ ರಿಸಲ್ಟ್ ನೀವೇ ಹೇಳ್ತೀರಾ, ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ. ಇದು ರೀಸನಬಲ್ ಆಗಿರುತ್ತೆ, ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ, reasonable price hundred three fifty rupees. Friends, ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ ನನ್ನ ಚಾನಲಲ್ಲಿ ನಾನು ಯೂಟ್ಯೂಬ್ ಮಾಡೋ ಕಾರಣ ಈ ಎರಡು ಕ್ರೀಮ್ ಪರ್ಚೇಸಿದ್ದೆ. ಒಂದು ಡೇ ನೈಟ್ ಕ್ರೀಮ್ ಅಂತ ಪರ್ಚೇಸಿದ್ದೆ. ಡೇ ನೈಟ್ ಕ್ರೀಮು ಇವತ್ತು ನಿಜ ಹೇಳಬೇಕು ಅಂದರೆ ದೇವರ ಆಶೀರ್ವಾದದಿಂದ, ನಿಮ್ಮಗಳ ಪ್ರೋತ್ಸಾಹದಿಂದ ಐನೂರು ಜನಕ್ಕಿಂತ ಹೆಚ್ಚಿಗೆ ನನ್ನ ಹತ್ರ ತಗೊಂಡು ಅಷ್ಟೂ ಜನನೂ ನನ್ನ ಜೊತೆ ಗ್ರೂಪಲ್ಲಿದ್ದೀರಾ, ಅವತ್ತಿಂದ ಇವತ್ತವರೆಗೂ ತಗೋತಾ ಇದ್ದೀರಾ. ಕಾರಣ ಏನು, ನಾನು ರೀಸನಬಲ್ ಪ್ರೈಸ್ ಕೊಟ್ಟಿದ್ದೀನಿ, ಆಮೇಲೆ ಅದು ರಿಸಲ್ಟ್ ಚೆನ್ನಾಗದೆ ಅನ್ನೋ ಒಂದು ಕಾರಣಕ್ಕೆ ಇವತ್ತೊಬ್ರು ಯಾರನ್ನೂ ಪ್ರೈಸ್ ಜಾಸ್ತಿ ಆಯಿತು, ರಿಸಲ್ಟ್ ಚೆನ್ನಾಗಿಲ್ಲ ಅಂತ ಹಿಂದಕ್ಕೆ ಹೋದವ್ರು ಯಾರಿಲ್ಲ. ಮುಂದೆ ಮುಂದೆ ಬರ್ತಾ ಇದ್ದೀರಾ ಹೊರತು ಯಾರು ಹಿಂದಕ್ಕೆ ಹೋಗಿಲ್ಲ. ಇದು ಡೇ ನೈಟ್ ಕ್ರೀಮ್ ಅಂದ್ಬಿಟ್ಟು ನೈಟು ಡೇ ಅಂತ ಎರಡು ಕ್ರೀಮ್ ಕೊಡ್ತೀವಿ. ಇದು ಬಂದು ಪ್ರೈಸು, ಇದ್ರ ಜೊತೆಗೆ ಒಂದು ಸೋಪ್ ಅಂತೂ ಕೊಟ್ಟೆ ಕೊಟ್ಟಿರ್ತೀವಿ, ಈ ಸೋಪ್ ಕೊಟ್ಟಿರ್ತೀನಿ. ಇದು ಎರಡೂ ಬಂದು eight hundred rupees with shipping. ಒಂದು ತ್ರೀ ಫೋರ್ ಮಂತ್ಸ್ ಬಿಟ್ಟಿದೆ, ಈಗ ಇಷ್ಟೆಲ್ಲ ಇರೋದ್ರಿಂದ ಶಿಪ್ಪಿಂಗ್ ತಗೋತೀವಿ. ಫ್ರೆಂಡ್ಸ್, ಇದು ನೀವು ಕೇಳ್ಬೋದು ಏನಕ್ಕಪ್ಪ ಇದು ಡೇ ನೈಟ್ ಕ್ರೀಮ್ ಅಂತ ತೋರಿಸ್ತಾವ್ರೆ ಅಂತ. ಫ್ರೆಂಡ್ಸ್, ಇದು ಡೇ ಕ್ರೀಮಲ್ಲಿ ಬಂದು ಇದು ನೋಡಿ ಡೇ ಕ್ರೀಮ್ ಅಂತ ತೋರಿಸ್ಕೊಡ್ತೀವಿ. ಬೆಳಗ್ಗೆ ಹೊತ್ತು ನೀವು ಯಾರು ಯಾವ ಕ್ರೀಮ್ ಹಚ್ಚುತ್ತಿದ್ದೀರೋ ಆ ಕ್ರೀಮ್ನ ಸ್ಕ್ರಿಪ್ ಮಾಡಿ ಇದನ್ನ ಹಚ್ಚೋದ್ರಿಂದ ಫೇಸು ಗ್ಲೋ ಬರುತ್ತೆ, ಫೇಸು ಗ್ಲೋ ಬರುತ್ತೆ, ಟ್ಯಾನ್ ಕಡಿಮೆ ಆಗುತ್ತೆ, ಆಮೇಲೆ ಯಾವಾಗೂ ಫ್ರೆಶ್ ಆಗಿರ್ತದೆ ಇರುತ್ತೆ. ನಾವು ಎಷ್ಟು ಸಾವಿರಾರು ರೂಪಾಯಿ ಕ್ರೀಮ್ ಏನು ಹಾಕ್ತೀವೋ ಅದ್ರ ಹತ್ತು ಪಟ್ಟಷ್ಟು ಇದು ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಇದು ರೀಸನಬಲ್ ಪ್ರೈಸು. ಇನ್ನು ನೈಟ್ ಕ್ರೀಮ್ ಅಂತ ಕೊಡ್ತೀವಿ, ಇದೊಂದು ತುಂಬ ರಿಸಲ್ಟು. ಇದು ನಾವು ಸಂಜೆ ಮೇಲೆ ಒಂದು ಮಲ್ಕೊಳ್ಳುವಾಗ ಹಚ್ತೀವಿ ಅಥವಾ ಆರು ಗಂಟೆ ಮೇಲೆ ಹಚ್ಚುತ್ತೀವಿ. ಇದು ಬಂದು ಏನಪ್ಪ ಅಂದರೆ ಮೇಯ್ನು ಪಿಗ್ಮೆಂಟೇಷನ್ ಅಂದರೆ ಬಂಗು ಹಂಡ್ರೆಡ್ಗೆಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಆಮೇಲೆ ಬ್ಲ್ಯಾಕ್ ಸರ್ಕಲ್ ಕಡಿಮೆ ಆಗುತ್ತೆ, ಆಮೇಲೆ ಈ ಅಪ್ಪರ್ ಲಿಪ್ಸ್ ಸುತ್ತ ಕಪ್ಪಗಿರುತ್ತಲ್ಲ ಅದು ಕಡಿಮೆ ಆಗುತ್ತೆ, ಫೇಸ್ ಒಂದು ಕ್ಲಾರಿಟಿ ಬರುತ್ತೆ.
ಇದು ಒಂದು ಗ್ಲೋನೆಸ್ಸು. ಇವೆರಡು cream ಕಾಂಬಿನೇಷನ್ ಹೇಗಿದೆ ಅಂದರೆ ಅದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ರಿಸಲ್ಟ್ ಇದೆ. ಯಾಕಂದರೆ ಇವತ್ತು ನನ್ನ ಹತ್ರ ಏನು ಐನೂರಿಂದ ಆರುನೂರು ಜನ ತೊಗೊಂಡವರು ಅಷ್ಟು ಜನನೂ ರಿಸಲ್ಟ್ ಒಂದೇ ಇದೆ, ಸೇಮ್ ರಿಸಲ್ಟು, ಒಳ್ಳೆ ರಿಸಲ್ಟ್ ಇದೆ. ನೀವು ಕೇಳ್ಬೋದು ಕೆಮಿಕಲ್ ಫ್ರೀ ಇದು ಯಾವ ಕಂಪ್ನಿದು ಅಂತ. ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಇದು ಕೆಮಿಕಲ್ ಫ್ರೀ ಐತೆ ಫ್ರೆಂಡ್ಸ್. ಇದ್ರ ಮೇಲೆ ಡೀಟೇಲ್ಸ್ ಇದೆ, ಏನು ಪ್ರಾಡಕ್ಟ್ ಹಾಕಿದ್ದಾರೆ, ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದಾರೆ, ಎಲ್ಲಿ ಕಂಪ್ನಿ ರಿಜಿಸ್ಟರ್ ಆಗಿದೆ, ಇದು ಯಾ ಹೆಂಗೆ ಯೂಸ್ ಮಾಡಬೇಕು ಅಂತ. ಇದು ಬಂದು ಕ್ವಾಂಟಿಟಿ ಬಂದು friends twenty to twenty five grams ಅಷ್ಟೇ. ಅದ್ರ ಮೇಲೆ ಎಷ್ಟು ಎಷ್ಟೋ ಏನೂ ಬರಲ್ಲ, ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ಸ್ ಅಷ್ಟೇ ಇರುತ್ತೆ. ಬಾಕ್ಸಸ್ ಒಂದು ಮಾತ್ರ ತುಂಬ ಕಲರ್ಸ್, ತುಂಬ ಸೈಜ್ಗಳಲ್ಲಿ ಬರುತ್ತೆ. ಯಾಕೆ ಬಾಕ್ಸಸ್ ಚೈ ಹಂಗೆ ಬರುತ್ತೆ ಅಂದರೆ ಅದು ಮ್ಯಾನುಫ್ಯಾಕ್ಚರಲ್ಲಿ ಹೆಂಗೆ ಹೆಂಗೆ ಬರುತ್ತೋ, ಹೆಂಗೆ ಹೆಂಗೆ ಮೂವಿಂಗ್ ಇರುತ್ತೋ ಹಂಗಂಗೆ ಹಾಕ್ತಾರಂತೆ. ನಮ್ಗೆ ಹೇಳಿದ್ದಾರೆ ತೌಸಂಡ್ ಕ್ರೀಮ್ ಏನಾನ ಬುಕ್ ಆದರೆ ನಮಗೆ ಒಂದು ಬಾಕ್ಸ್ ಒಂದು ಬಾಕ್ಸ್ ಬರುತ್ತೆ ಅಂತ. ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಬಾಕ್ಸ್ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ. ಕ್ರೀಮಲ್ಲಿ ಮಾತ್ರ ಹಂಡ್ರೆಡ್ಗೆಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟು ತಗೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಕ್ರೀಮ್ ತೋರಿಸಿದೆ ಫ್ರೆಂಡ್ಸ್ ನಾನು. ಇದು small cream, all in one result. But ಅಂದರೆ ನೀವು ಒಂದು ಸ್ವಲ್ಪ ಕನ್ಫ್ಯೂಸ್ ಆಯ್ತೀರ, ಇದೇನು ಈ ಕ್ರೀಮು ತೋರಿಸಿದ್ರು ಈ ಕ್ರೀಮು ತೋರಿಸಿದ್ರು ಏನು ಡಿಫ್ರೆನ್ಸ್ ಅಂತ. ಫ್ರೆಂಡ್ಸ್, ಈ ಎರಡು ಕ್ರೀಮಲ್ಲಿ ನಾನು ಡೇ ಒಂದು ನೈಟ್ ಒಂದು ಯೂಸ್ ಮಾಡಿ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದೆ. ಇದನ್ನು ನಿಜ ಹೇಳಬೇಕು ಅಂದರೆ ನಾನು ವೀಡಿಯೋ ಮಾಡಿದಾಗ ಜನ ತಗೋತಾರೆ ಅಂದ್ಕೊಳ್ಳಿಲ್ಲ, ಬಟ್ ರಿಸಲ್ಟು ನನಗೆ ಸಮಾಧಾನ ಅಂತ ಇತ್ತು. ನಾನು ಎರಡು ಕ್ರೀಮು ಯೂಸ್ ಮಾಡಿದ್ದೀನಿ, ಎರಡು ಕ್ರೀಮು ನನ್ನ ಕಸ್ಟಮರ್ ಪಾರ್ಲರಲ್ಲಿ ನಾನು ಆಲ್ಮೋಸ್ಟ್ ಕಸ್ಟಮರ್ ಫುಲ್ ಕೊಟ್ಟಿದ್ದೀನಿ. ಎರಡು ಕ್ರೀಮ್ ರಿಸಲ್ಟು ಅಷ್ಟೇ ಇಮ್ಯಾ ಇಮೇಜ್ ಮಾಡೋಕ್ಕಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ಈ ಕ್ರೀಮಲ್ಲಿ ಸ್ಮಾಲ್ ಕ್ರೀಮ್ ಅಂತ ಕೊಡ್ತೀವಿ, ಇದರಲ್ಲಿ ಟೂ ಇನ್ ಒನ್ ರಿಸಲ್ಟ್ ಇರುತ್ತೆ. ಇದು ನೈಟ್ ಟು ಡೇ ಎರಡು ಟೈಮ್ ಹಚ್ಬೋದು. ಇದು ಕ್ರೀಮು ಸ್ವಲ್ಪ ಥಿಕ್ನೆಸ್ ಇರುತ್ತೆ, ಬ್ಲೆಂಡ್ ಆಗೋದು ಸ್ವಲ್ಪ ಕಷ್ಟ, ನೀಟಾಗಿ ಬ್ಲೆಂಡ್ ಮಾಡಬೇಕು. ಬ್ಲೆಂಡ್ ಮಾಡ್ತಾ ಹೋದರೆ ಇದೇನು ರಿಸಲ್ಟ್ ಇದೆಯೋ ಇದು ಡಬ್ಬಲ್ ರಿಸಲ್ಟ್ ಇದೆ. ಆದರೆ ಇದು ಒಪ್ಕೊಳ್ಳೋ ಸ್ವಲ್ಪ ಕಷ್ಟ, ಯಾಕಂದರೆ ಇದೇನಪ್ಪ ಸುಣ್ಕಾಯಿ ಡಬ್ಬಿ ಥರ ಐತೆ, ಇದಕ್ಕೆ ಏನಕ್ಕೆ ಆರುನೂರು ರೂಪಾಯಿ ಕೊಡಬೇಕು ಅಂತ. ಇದೇ ಪ್ರೈಸು ಫ್ರೆಂಡ್ಸ್ ನಿಜ ಹೇಳಬೇಕು ಅಂದರೆ ಹೆವಿ ರೇಟಲ್ಲಿ ಮಾರ್ತಾರೆ, ಒಬ್ಬೊಬ್ಬರು ಒಂದೊಂದು ರೇಟಲ್ಲಿ ಮಾರ್ತಾರೆ. ಬಟ್ ನಮ್ಮಲ್ಲಿ ಮಾತ್ರ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ, ವಿತ್ತು ಒಂದು ಸೋಪು ಸಹ ಇರುತ್ತೆ. ಈ ಸೋಪ್ಗಳು ಏನು ಕೊಡ್ತಾ ಇದ್ದೀವಿ ಅಂದರೆ ಈ ಸೋಪ್ಗೂ ಕ್ರೀಮ್ಗೂ ಒಳ್ಳೆ ಕಾಂಬಿನೇಷನ್ ಇರೋದ್ರಿಂದ ಫಾಸ್ಟ್ ರಿಸಲ್ಟ್ ಬರುತ್ತೆ. ಈ ಒಂದು ಸೋಪಿನೇ ನಾವು ನೂರೈವತ್ತು ಇನ್ನೂರು ರೂಪಾಯಿ ಮಾರ್ತಾ ಇದೀವಿ ಅಂಥವ್ರು ಒಂದು ಸೋಪು ಫ್ರೀ ಕೊಟ್ಟು, ಶಿಪ್ಪಿಂಗ್ ಅವಾಗ ಫ್ರೀ ಕೊಟ್ಟಿದ್ದೆ ಒನ್ಲಿ ಕ್ರೀಮಲ್ಲಿದ್ದಾಗ, ಇವಾಗ ಇವೆಲ್ಲ ತಗೊಳ್ಳೋದ್ರೆ ಶಿಪ್ಪಿಂಗ್ ಇರುತ್ತೆ. ಆರುನೂರು ರೂಪಾಯಿಗೆ ಇವೆರಡೂ ಕೊಡೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ. ಒಂದು ಸರಿ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆಗೆ ಅಂದರೆ ಫೇಸ್ಗೆ ವಿತ್ತು ಹ್ಯಾಂಡಲ್ ಏನೇ ನೀವು ಯೂಸ್ ಮಾಡಿದ್ರು ಒಂದು ಪರ್ಸೆಂಟ್ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ ಕೈ ಮೇಲೆ ಹಚ್ಕೊಳ್ಳಿ, ಕಿವಿ ಹತ್ರ ಹಚ್ಚಿ ಟೆಸ್ಟಿಂಗ್ ಮಾಡಿ. ಮಿನಿಮಮ್ ತರ್ಟಿ ಮಿನಿಟ್ಸ್ ಟೆಸ್ಟ್ ಮಾಡಬೇಕು. ಅಕಸ್ಮಾತ್ ಫ್ರೀ ಇದ್ರೆ ಇತ್ತು ಅಂದರೆ ಇವತ್ತು ನೀವು ಕೈಗೆ ಅಥವಾ ಕಿವಿ ಮೇಲೆ ಹಾಕ್ಕೊಂಡು ಬಿಟ್ಬಿಡಿ, ನೆಕ್ಸ್ಟ್ ಬೆಳಗ್ಗೆ ಹಚ್ಚಿ. ಯಾವುದೇ creams ಆಗಿರ್ಬೋದು, ಯಾವುದೇ ಒಂದು ಟೆಸ್ಟಿಂಗ್, ಇವಾಗ ಏರ್ ಡೈ ಆಗಿರ್ಬೋದು, ಎಣ್ಣೆದಾದರೆ ಅದು ಹೋಮ್ ಮೇಡು ಬಿಡಿ, ಎಣ್ಣೆದೇನು ಅಂತ ಇಲ್ಲ. ಯಾವುದೇ ನೀವು ಯೂಸ್ ಮಾಡಬೇಕಾದ್ರೂ ನಿಮ್ಮ ಸೇಫ್ಟಿ ನೀವು ಹೇಳಿ, ನಾವು ಹೇಳ್ತೀವಿ ಅಂತ ತಗೊಳ್ಳೋದು ದೊಡ್ಡದಲ್ಲ, ನಿಮ್ಮ ಹುಷಾರಲ್ಲಿ ನೀವಿದ್ದು ಟೆಸ್ಟ್ ಮಾಡಿ. ಬಟ್ ಈ ಸರಿಯಿಂದ ಇದು ಲೇಬ್ ಬಾಕ್ಸ್ ಚೇಂಜಸ್ ಬರುತ್ತೆ, ಪೂರ್ತಿ ಡೀಟೇಲ್ಸು ಲೇಬಲ್ ಎಲ್ಲ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ರಿಕ್ವೆಸ್ಟ್ ಮಾಡಿ ನನ್ನ ಕಂಪ್ನಿಲಿ, ಮೇಡಮ್ ನಮಗೆ ಈ ಥರ ಕೊಟ್ಟಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಸ್ವಲ್ಪ ಮಾತಾಡಿ ನಾವು ಒಬ್ಬೊಬ್ರಿಗೂ ಆನ್ಸರ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಾಕ್ಸು ವಿತ್ ಲೇಬಲ್ಲು ಮ್ಯಾನುಫ್ಯಾಕ್ಚರಿಂಗು ಅದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿ ಬರುತ್ತೆ. ಸೇ ರೇಟ್ ಮಾತ್ರ ಅಷ್ಟೇ ಇರುತ್ತೆ ಫ್ರೆಂಡ್ಸ್. ಸೊ ಆಮೇಲೆ ಕ್ರ್ಯಾಕ್ ಕ್ರೀಮ್ ಅಂತ ತೋರಿಸಿದ್ದೆ. ಕ್ರ್ಯಾಕ್ ಕ್ರೀಮು ಅಷ್ಟೇ ತುಂಬ ರಿಸಲ್ಟ್ ಚೆನ್ನಾಗಿ ಬರ್ತಿದೆ. ಎಲ್ಲ ಕಡೆ ಕ್ರ್ಯಾಕ್ ಕ್ರೀಮ್ ಸಿಗೋದಕ್ಕಿಂತ ಇದು ತುಂಬ ಡಿಫ್ರೆಂಟ್ ಆಗಿದೆ, ಇದು ಒಳ್ಳೆ ಐಟಮ್ಸು, ಇದು ಅಷ್ಟೇ. ಆಮೇಲೆ ಅಂಡರ್ ಆರ್ಮ್ಸ್ ಕ್ರೀಮ್ ಅಂತ ತೋರಿಸಿದೆ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ಈ ಕಾಲೇಜ್ ಮಕ್ಕಳು ಯಾರು ಸ್ಲೀವ್ಲೆಸ್ ಹಾಕ್ತಾರೆ, ಅಂಡರ್ ಆರ್ಮ್ಸ್ ಕ್ರೀಮ್ಸು ಇದು ಕಲೆಗಳು ಎಲ್ಲೇ ಇರುತ್ತೋ ಅದಕ್ಕೆಲ್ಲ ಅಂಡರ್ ಆರ್ಮ್ಸ್ ಕ್ರೀಮ್ ತುಂಬ ರೀಸನಬಲ್ ಪ್ರೈಸು, ತುಂಬ ಒಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್, ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನೊಂದು ಸ್ಟಾಪ್ ಏರ್ ಅಂತ ತೋರಿಸಿದೆ ಫ್ರೆಂಡ್ಸ್ ನಾನು. ಇದು ಸ್ಟಾಪ್ ಏರ್ ಅಂತ ಏನಪ್ಪ ಅಂತಂದರೆ ಬಂದಿರೋ ಕೂದಲು ಹೋಗಲ್ಲ, ಬರದೇ ಇರೋದಕ್ಕೆ ಅವಾಯ್ಡ್ ಮಾಡುತ್ತೆ. ಹೆಂಗೆ ಮಾಡುತ್ತೆ ಅಂದರೆ ಇವಾಗ ನಾವು ಇದನ್ನು ಹಚ್ಬೇಕಾದ್ರೆ ಫಸ್ಟು ನಾವು ಈ upper lips, under arms, unwanted hair ಏನು ನಮ್ಗೆ ಬೇಡ ಅನ್ಸೋ ಅದನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ವಾ ರಿಮೂವ್ ಮಾಡಿ ಈ ಕ್ರೀಮ್ನ ಒಂದು ತ್ರೀಯಿಂದ ಫೋರ್ ಮಂತ್ಸು ಫೈವ್ ಮಂತ್ಸು ನೀಟಾಗಿ ಹಚ್ಚಬೇಕು. ಹಚ್ಚುತ್ತಾ ಬಂದರೆ ನೆಕ್ಸ್ಟು ಹೊಸ ಕೂದಲು ಹುಟ್ಟಲ್ಲ. ಹೊಸ ಕೂದಲು ಹುಟ್ಟುತ್ತಾ ಇರೋಕ್ಕೆ ಈ ಕ್ರೀಮ್ ಇದು ಸ್ಟಾಪ್ ಏರ್ ಅಂದ್ಬಿಟ್ಟು ಇದು ರಿಸಲ್ಟ್ ಚೆನ್ನಾಗಿ ಹೇಳಿದ್ದಾರೆ. ಇನ್ನೊಂದು ಬಾಡಿ ವೈಟ್ನಿಂಗ್ ಒಂದು ಪೌಡ್ರ್ ಬಂದಿದೆ, ಅದು ಖಾಲಿಯಾಗಿದೆ, ಇವತ್ತಿಲ್ಲ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಲಿಪ್ ಕೇರ್ ಅಂತ ತೋರಿಸಿದೆ ನಾನು. ನಿಜ ಹೇಳಬೇಕು ಅಂದರೆ ಇದು ಪ್ರೈಸು ಅಷ್ಟೇ ರೀಸನಬಲ್ ಆಗಿದೆ. ಇದು ಲಿಪ್ ಕೇರಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದನ್ನು ತೋರಿಸಿದೆ ಇವತ್ತವರೆಗೂ ನಿಜವಾಗ್ಲೂ ಹೇಳಬೇಕು ಅಂದರೆ ಇವತ್ತು ನಾನ್ನೂರಿಂದ ಐನೂರು ಪೀಸ್ ಸೇಲ್ ಆಗಿದೆ. ಇವತ್ತು ಜನ ತಗೋತಾ ಇದ್ದಾರೆ ಇದು ಲಿಪ್ ಕೇರು. ಈಗ ಸುಮಾರು ಜನ ನಿಮಗೆ ಗೊತ್ತಿರುತ್ತೆ ಇದು ತಗೊಂಡವ್ರಿಗೆ ಏನು ಬೆನಿಫಿಟ್ ಆಗಿದೆ ಅಂತ. ಇದೇನಪ್ಪ ಅಂದರೆ ಲಿಪ್ಪು ಶೇಪ್ ಬರುತ್ತೆ, ತುಂಬ ಕಪ್ಪಾಗಿರೋದು ಕಲೆ ಹೋಗುತ್ತೆ ನೀಟಾಗಿ. ಇದು ಡ್ರೈನೆಸ್ ಆಗಿರೋದೆಲ್ಲ ಸಾಫ್ಟ್ನೆಸ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಆಮೇಲೆ ಇದು ಫೇಶಿಯಲ್ ಬಾಂಬ್ ಅಂತ ತೋರಿಸಿದೆ ಫ್ರೆಂಡ್ಸ್ ನಾನು. ಇದು ಬಂದು ಆರ್ಟ್ ಶೇಪಲ್ಲಿ ಇರುತ್ತೆ. ಇದು ಕ್ವಾಂಟಿಟಿ ಬಂದು ಫೈವ್ ಗ್ರಾಮ್ಸ್ ಅಷ್ಟೇ ಇರುತ್ತೆ ಅನ್ಕೋತೀನಿ, ಫೈವ್ ಗ್ರಾಮ್ಸಲ್ಲಿ ಇರುತ್ತೆ. ಇದನ್ನು ಪೂರ್ತಿ ಪೂರ್ತಿ ಟೆನ್ ಮಿನಿಟ್ಸು ನಾವು ಸೋಪ್ ಥರ ಸೋಪ್ ಥರ ಫುಲ್ಲು ರಬ್ ಮಾಡಬೇಕು. ಇದು ಬಂದು ಯಾವಾಗ ಮಾಡಬೇಕು ಅಂದರೆ ನಮಗೆ ಫಂಕ್ಷನ್ಗೆ ನಾವು ಪ್ರಿಪೇರ್ ಆಗ್ತೀವಿ ನೋಡಿ, ನಾಳೆ ನಾಡ್ದು ನಮ್ಮ ಮನೇಲಿ ಫಂಕ್ಷನ್ ಇದೆ, ಪಾರ್ಲರ್ಗೆ ಹೋಗಬೇಕು, ಫೇಸ್ ಪ್ಯಾಕ್ ಹಾಕೋಬೇಕು ಅಂತ ನಾವೇನು ಪ್ರಿಪೇರ್ ಮಾಡ್ತಿದ್ವೋ ಆ ಟೈಮಲ್ಲಿ ಇದನ್ನು ನಾವು ಒಂದು ಹತ್ತು ಇಪ್ಪತ್ತು ನಿಮಿಷ ಪೂರ್ತಿ ಸ್ಕ್ರಬ್ ಸ್ಕ್ರಬ್ ಮಾಡಿದ್ರೆ, ಅಂದರೆ ಉಜ್ಜಿದ್ರೆ ಪೂರ್ತಿ ಫೇಸು ನಾವೇನು ಗೋಲ್ಡನ್ ಫೇಶಿಯಲ್ ಮಾಡಿಸ್ಕೋತೀವೋ ಆ ರಿಸಲ್ಟ್ ಇದರಲ್ಲಿ ಇರುತ್ತೆ ಫ್ರೆಂಡ್ಸ್. ಇದು reasonable price, one piece fifty rupees ಬರುತ್ತೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ ಫ್ರೆಂಡ್ಸ್, ಇದು ಲಿಪ್ಸ್ಟಿಕ್ಕು.
ಇದು ಲಿಪ್ಸ್ಟಿಕ್ಕು. ಇದು ನಾನು ವೀಡಿಯೋ ಮಾಡಿದ್ದೆ. ಇವತ್ತವರೆಗೂ ನಮ್ಮ ಕಸ್ಟಮರ್ ಇವತ್ತು ಕಡಿಮೆ ಅಂದರೆ ಇದು ಒಂದು ನೂರೈವತ್ತು ಪೀಸ್ ಮೇಲೆ ಸೇಲ್ ಆಗಿದೆ. ನಮ್ಮದು ಪಾರ್ಲರ್ ಫೀಲ್ಡ್ ಇರೋದ್ರಿಂದ, ಈ ಒಂದು ನಮ್ಮದು ಸೇಲಿಂಗ್ ಅಂಗಡಿ ಇರೋದ್ರಿಂದ ಪ ಎಲ್ಲ ಹೋಲ್ಸೇಲ್ ತರ್ತೀವಿ, ರೀಟೇಲ್ ಮಾರ್ತಾ ಇರ್ತೀವಿ. ಆದರೆ ಫ್ರೆಂಡ್ಸ್, ಇದು ಹೋಮ್ ಮೇಡಲ್ಲಿ ಬಂದಿರೋ ಲಿಪ್ಸ್ಟಿಕ್ಕು. ಇದಕ್ಕೆ ಕೆಮಿಕಲ್ ಫ್ರೀ ಐತೆ. ಕೆಮಿಕಲ್ ಫ್ರೀ ಇರೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ ಮತ್ತು ಆರಾಮಾಗಿ ಯೂಸ್ ಮಾಡ್ಬೋದು. ಲಾಂಗ್ ಟೈಮ್ ಬರುತ್ತೆ ಬರುತ್ತೆ ಇದು ಇವತ್ತು ನಾನು ಹಚ್ಚಿರೋದು ಇದೇನೆ. ಲಾಂಗ್ ಟೈಮ್ ಬರುತ್ತೆ, ಸ್ಪ್ರೆಡ್ ಆಗಲ್ಲ. ಇದು ತುಂಬ ಚೆನ್ನಾಗಿದೆ. ಇದರಲ್ಲಿರೋ ಐಡಿಯಾ, ಇದಕ್ಕೆ ಏನೇನು ಹಾಕವ್ರೆ ಅಂತ ನನ್ನ ಹತ್ರ ನೋಡಿಸಿದೆ. ಇದು ತುಂಬ ಚೆನ್ನಾಗಿದೆ. ಇದು ಪ್ರೈಸ್ ಬಂದು ಟೂ ಫಿಫ್ಟಿ ರುಪೀಸ್ ಬರುತ್ತೆ. ಇದು ಚೆನ್ನಾಗಿ ಹೋಗ್ತಿದೆ. ಸೊ ಆಮೇಲೆ ಇದು ಬಂದು ಕಾಜಲು. ಈ ಕಾಜಲ್ ಬಂದು ಫ್ರೆಂಡ್ಸ್, ನೀವು ಬೇಕು ಅಂದರೆ ನಮಗೆ ಡೆಮೋದಲ್ಲಿ ತೋರಿಸಿದ್ದೆ. ಇದರಲ್ಲಿ ಕೊಳ ಹತ್ರ ಇಟ್ಟರು ಇದು ಇದಾಗಲ್ಲ. ಇದು ತುಂಬ ಚೆನ್ನಾಗಿದೆ ಕಾಜಲು. ಇದು ಕಣ್ಣು ಉರಿ ಬರಲ್ಲ. ಕಣ್ಣಿಗೆ ಹಚ್ಚಿದಾಗ ಅದು ಸ್ಪೆಂಡ್ ಆದರೆ, ಎಕ್ಸ್ಪೆಂಡ್ ಆದಾಗ ಮಾತ್ರ ಅವಾಗ ಏನಾಗುತ್ತೆ, ಇಲ್ಲೆಲ್ಲ ಬ್ಲಾಕರ್ಸ್ ಬರುತ್ತೆ. ಇದು ಕಾಡಿಗೆ ಹಚ್ಚೋದ್ರಿಂದನೇ ಹೆಚ್ಚು ಕಡಿಮೆ ನಮಗೆ ಬ್ಲ್ಯಾಕ್ ಸರ್ಕಲ್ಸ್ ಬರುತ್ತೆ. ಯಾಕಂದರೆ ಹಚ್ಚಿ ಹಚ್ಚಿ ಇಲ್ಲೆಲ್ಲ ನಮಗೆ ಮಾರ್ಕ್ ಆಗಿಬಿಟ್ರೆ ಅದು ಫ್ರೆಶ್ನೆಸ್ಸೇ ಹೊರ್ಟೋಗಿರುತ್ತೆ. ಬಟ್ ಇದ್ರಲ್ಲಿ ಆಗಲ್ಲ. ಅದು ಒಂದು ರಿಸಲ್ಟು ವಿತ್ ಕೆಮಿಕಲ್ ಫ್ರೀ. ಇದು reasonable price eighty rupees. So friends, ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ ಫ್ರೆಂಡ್ಸ್, ಇದು ನಾನು ತೋರಿಸಿದ್ದೆ. ಇದು ಬಂದು ಪ್ರಾಡಕ್ಟು ನನ್ನ ಹತ್ರ ಸಿಕ್ಸ್ ಹಂಡ್ರೆಡ್ ಪೀಸ್ ಇದೆ. ಆದರೆ ಕಡಿಮೆ ಅಂದರೆ ಒಂದು ಟೂ ಹಂಡ್ರೆಡ್ ಪೀಸ್ ಸೇಲ್ ಆಗಿದೆ. ಇನ್ನೂ ಫೋರ್ ಹಂಡ್ರೆಡ್ ಪೀಸ್ ಇದೆ. ಇದು ಬಂದು ಪ್ಯಾಡು, ಸ್ಯಾನಿಟರಿ ಪ್ಯಾಡ್ ಅಂದ್ಬಿಟ್ಟು ತುಂಬ ವಿಶೇಷವಾಗಿದೆ. ಇದರಲ್ಲಿ ಬಂದು ಏಯ್ಟ್ ಲೇಯರ್ ಇರುತ್ತೆ. ಬೇರೆ ಎಲ್ಲ ಪ್ಯಾಡಲ್ಲೂ ತ್ರೀ ಲೇ ಲೇಯರ್ ಫೋರ್ ಲೇಯರ್ ಬರ್ಬೋದು. ಈ ಪ್ಯಾಡಲ್ಲಿ ಬಂದು ಏಯ್ಟ್ ಲೇಯರ್ ಇರುತ್ತೆ. ಒಂದೊಂದ್ರ ಬಗ್ಗೆನೂ ನೀಟಾಗಿ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಹೇಗೆ ಡೆಮೋ ಇದೆ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಗಿ ಅದ್ರ ಬಗ್ಗೆ ಇದ್ರ ಡೀಟೇಲ್ಸ್ ನೋಡಿ. ಇದು ತುಂಬ ರೀಸನಬಲ್ ಪ್ರೈಸು. ಇದನ್ನು ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ನಮ್ಮ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಬರೋದು ಅವಾಯ್ಡ್ ಆಗುತ್ತೆ. ನೆಕ್ಸ್ಟು ಕ್ಯಾನ್ಸರ್ ಬರೋದಿಲ್ಲ ಇದರಿಂದ. ಯಾಕೆ ಅಂತಂದರೆ ಇದರಲ್ಲಿ ಏನೇನು ಹಾಕಿದ್ದಾರೆ ಅಂತ ಅದು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟು ಬಗ್ಗೆ ನಾನು ಇವತ್ತೆಲ್ಲ ನಿಮ್ಮ ಹತ್ರ ಹೇಳಿದ್ದೀನಿ. ಇನ್ನೊಂದು ವಿಶೇಷವಾಗಿತ್ತು ಹೇಳಬೇಕು ಅಂತ, ಇಷ್ಟು ಐಟಮ್ಸ್ ಬಗ್ಗೆ ಪರಿಚಯಿಸಿ ಈಗ ನಾನು ಹೊಸದಾಗಿ ಇನ್ನೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಬಂದು ಮೂವತ್ತ ಮೂರು ಐಟಮ್ಸ್ ಆ್ಯಡ್ ಮಾಡಿ ಇದು ಒಂದು ಫೇಸ್ ಪ್ಯಾಕ್ ಮಾಡಿರೋದು ಫ್ರೆಂಡ್ಸ್. ನೆಲಂಗು ಮಾವು ಪೌಡರ್ ಅಂದ್ಬಿಟ್ಟು ಇದು ಫೇಸ್ ಪ್ಯಾಕು. ಇದಕ್ಕೆ ಸುಮಾರು ತರ್ಟಿ ಮೂವತ್ತು ಥರದ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಮಾಡಿರೋ ಫೇಸ್ ಪ್ಯಾಕ್ ಪೌಡ್ರು. ಇದು ರಿಸಲ್ಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕಂದರೆ ಇವತ್ತಿಷ್ಟು ಏನು ತಗೊಂಡಿದ್ದೀರಾ, ಟೆಸ್ಟಿಂಗೋಸ್ಕರ ಆದರೂ ನೀವು ತಗೊಂಡು ಟೆಸ್ಟ್ ಮಾಡಿ ರಿಸಲ್ಟ್ ಇದೆಯಾ ರಿಸಲ್ಟ್ ಇಲ್ವಾ ಅಂತ ನೀವು ನನಗೆ ಹೇಳಲೇಬೇಕು. ಯಾಕಂದರೆ ನನಗೆ ಕಂಪ್ನಿಯಿಂದ ಹೇಳ್ದಾಗ ನಾನು ಸ್ವಲ್ಪ ಅಂದ್ಕೊಂಡೆ, ಹೌದಾ ನೋಡಬೇಕು ಟೆಸ್ಟ್ ಮಾಡಬೇಕು ಅಂತ. ಇದು ನಾನು ಟೆಸ್ಟ್ ಮಾಡಿದೆ, ನಂಗೆ ನಿಜವಾಗ್ಲೂ ತುಂಬ ಖುಷಿ ಅನಿಸ್ತು.
ಮತ್ತು ರೀಸನಬಲ್ ಪ್ರೈಸ್ ಇದೆ. ತುಂಬ ರೇಟ್ ರೇಟು ಕೂಡ ಏನು ಜಾಸ್ತಿ ಇಲ್ಲ. Hundred rupees, one fifty, two hundred ರುಪೀಸಲ್ಲೇ ಸಿಗುತ್ತೆ. ಈಗ ನಾವೆಲ್ಲ ಹೋಗಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಫೇಸ್ ಪ್ಯಾಕ್ ತರೋ ಬದಲು ಇದು ಸುಮಾರು ಒಂದು ಟೆ ತ್ರೀ ಟೈಮ್ಸ್ ಫೋರ್ ಟೈಮ್ಸ್ ಜಾಸ್ತಿ ಒಂದು ಫೈವ್ ಟೈಮ್ಸ್ ಟೆನ್ ಟೈಮ್ಸ್ವರೆಗೂ ಯೂಸ್ ಮಾಡ್ಬೋದು. ರೀಸನಬಲ್ ಪ್ರೈಸ್ ಇದೆ. ಈ ನೆಲಂಗು ಮಾವು ಪೌಡರ್ ಅಂತ ಫೇಸ್ ಪ್ಯಾಕು ತುಂಬ ಚೆನ್ನಾಗಿದೆ ರಿಸಲ್ಟು. ಪ್ರತಿಯೊಬ್ಬರು ತಗೊಳ್ಳಿ ಅಂತ ಹೇಳ್ತಾ ಹೇಳ್ತಾ ಇದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಆರಾಮಾಗಿ ಯೂಸ್ ಮಾಡಿ. ಇದರಲ್ಲಿ ಯಾವುದೇ ಥರದ್ದು ಕೆಮಿಕಲ್ಸ್ ಇಲ್ಲ. ನೆಲಂಗು ಮಾವು ಗ್ಲೋಯಿಂಗ್ ಫೇಸ್ ಪ್ಯಾಕು. ಈಗ ನಾರ್ಮಲ್ ಫೇಸ್ ಪ್ಯಾಕೇ ಬೇರೆ, ಇದನ್ನ ಹಾಕಿದ್ರೆ ಗ್ಲೋಯಿಂಗ್ ಬರುತ್ತೆ ಫೇಸು ಅನ್ನೋದಕ್ಕೋಸ್ಕರ ಇದಕ್ಕೆ ಮೂವತ್ತು ಥರದ್ದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಹೋಮ್ ಮೇಡಲ್ಲಿ ಮಾಡಿರೋದು ಫ್ರೆಂಡ್ಸ್. ಇದು ಹೋಮ್ ಮೇಡ್, ಇದು ಕ್ರೀಮ್ ಕಂಪ್ನಿಯಿಂದ ಬಂದಿರೋದಲ್ಲ. ಇದು ಹೋಮ್ ಮೇಡಲ್ಲಿ ಮೂವತ್ತು ಥರದ ಐಟಮ್ಸ್ ಆ್ಯಡ್ ಮಾಡಿ ಇದನ್ನು ಪ್ರಿಪೇರ್ ಪ್ರತಿಯೊಂದು ಮಾಡಿರೋದೆಲ್ಲ ನಾನು ವಿಡಿಯೋ ನೋಡಿಕೊಂಡು ನಮ್ಮ ಜನಕ್ಕೆ ಕೊಡಬೇಕು ಅಂತ. ಯಾಕೆ ಅಂದರೆ ನನಗೆ ಕೇಳ್ತಿದ್ರು, ಎಲ್ಲದಕ್ಕೂ ಕೊಟ್ಟಿದ್ರೆ ಫೇಸ್ ಟೈಟ್ನಿಂಗ್ ಏನಾದರೂ ಪ್ಯಾಕ್ ಕೊಡಿ ಅಂತ ಸುಮಾರು ಜನ ಕೇಳಿದ್ರಿ. ಹಂಗಾಗಿ ಇದು ಒಂದು ರೀಸನ್ ಪ್ರೈಸ್ ಇದೆ. ವಿತ್ ಮೂವತ್ತು ಬಗೆಯ ಪದಾರ್ಥಗಳನ್ನ ಮಾಡಿ ಇದು ಮಾಡಿರೋದು. ಇದು ತುಂಬ ಚೆನ್ನಾಗಿದೆ. ಇದು reasonable price. Fifty grams hundred rupees, hundred rupee hundred grams two hundred rupees. So ಹಂಗಾಗಿ ಪ್ರತಿಯೊಬ್ಬರು ಯೂಸ್ ಮಾಡಿ. ಒಂದು ಸಾರಿ ಯೂಸ್ ಇದೊಂದು ಪ್ಯಾಕಿಂಗ್ ತಗೊಂಡ್ರೆ ಕಡಿಮೆ ಅಂದರೂ ಒಂದು ಫೈವಿಂದ ಟೆನ್ ಟೈಮ್ಸ್ ಯೂಸ್ ಮಾಡ್ಬೋದು. ಆರಾಮಾಗಿ ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಳಿ ಫ್ರೆಂಡ್ಸ್. ಇನ್ನೊಂದು ಇವತ್ತು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದ್ರಲ್ಲಿ ಎರಡು, ನಾನಿಲ್ಲಿ ಎರಡು ಸೋಪ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೊಂದು ವಿಶೇಷವಾಗಿದೆ. ಇದು ಬಂದು ಕ್ರೀಮ್, ನಾವೇನು ಸೋಪ್ ಕೊಡ್ತಾ ಇದ್ದೀನಿ ಇದೇ ಸೋಪಲ್ಲಿ ಮತ್ತೆ ಎರಡು ಸೋಪ್ ಹೊಸ್ದಾಗಿ ಕಳಿಸಿದ್ದಾರೆ ನಿಮ್ಮ ಕಸ್ಟಮರ್ಗೆ ಕೊಡಿ, ಇದನ್ನ ವಿಡಿಯೋ ಮಾಡಿ ಅಂದ್ಬಿಟ್ಟು ಫ್ರೆಂಡ್ಸ್. ಇದು ಡೀಟೇಲ್ಸ್ ಎಲ್ಲನೂ ಇದೆ ಇದೆ. ಈಗ ನನಗೆ ಟ್ರಯಲ್ ಕಳಿಸಿದ್ರು. ಒಂದು ರೋಸ್ ವಾಟರ್ ಸೋಪ್ ಒಂದು, ಒಂದು ಕಾಜಿಕ್ ಸೋಪ್ ಅಂದ್ಬಿಟ್ಟು. ಈಗ ನೀವು ಕಾಜಿಕ್ ಸೋಪ್ ಅಂತ ಬಂದು ನೀವು ಇನ್ಸ್ಟಾಗ್ರಾಮಲ್ಲಿ ಪೂರ್ತಿ ನೋಡ್ತಾ ಇದ್ದೀರಾ, ಟೂ ಫಿಫ್ಟಿ ರುಪೀಸ್ ಇರುತ್ತೆ ಕಾಜಿಕ್ ಆಸಿಡ್ ಸೋಪ್ ಅಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಹೋಗ್ತಿದೆ. ಅಲ್ಲಿ ನಾವು ಆಸಿಡ್ ಒಂದು ಆ್ಯಡ್ ಮಾಡಿಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ. ಇದು ಒಂದು ಸೋಪು ಮತ್ತು ರೈಸ್ ವಾಟರ್ ಸೋಪು. ಈಗ ರೈಸ್ ವಾಟರ್ ಸೋಪು ನಿಮಗೆ ಗೊತ್ತು, ಬೇಕಾದ್ರೆ ಎಲ್ಲೇ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ಎಲ್ಲೇ ಚೆಕ್ ಮಾಡಿದ್ರು two hundred rupees one fifty nine rupees ಇರುತ್ತೆ. ಇದು ಬಂದು ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಇದು ನಮ್ಮ ಕಡೆಯಿಂದ ಇವತ್ತಿನಿಂದ ನನ್ನ ನೆಕ್ಸ್ಟ್ ಯಾರೇ ತೊಗೊಂಡ್ರು ಸೋಪ್ಗಳು ಟೂ ಟೈಪ್ ಸೋಪ್ ಸಿಗುತ್ತೆ. ಒಂದು ರೈಸ್ ಮಿ ರೈಸ್ ಮಿಲ್ಕ್ ಸೋಪ್ ಅಂತ ಒಂದು, ಒಂದು ಕಾಜಿಕ್ ಸೋಪ್ ಅಂದ್ಬಿಟ್ಟು. ಈ ಎರಡು ಸೋಪ್ ಪ್ರೈಸ್ ಬಂದು only reasonable price one twenty rupees, ಜಾಸ್ತಿ ಏನಿಲ್ಲ. ಇದೇನು ನಾನು ಸೇಲ್ ಮಾಡ್ತಾ ಇದ್ದೀನಿ ಇದಕ್ಕಿಂತ ಡಬ್ಬಲ್ ರಿಸಲ್ಟ್ ಇದೆ. ಯಾಕಂದರೆ ಇದು ಬಾಡಿ ಟ್ಯಾನ್ ರಿಮೂವ್ ಆಗುತ್ತಂತೆ, ಬಾಡಿ ಟ್ಯಾನ್ ರಿಮೂವ್ ಆಗುತ್ತೆ, ಬಾಡಿ ವೈಟ್ನಿಂಗ್ ಸೋಪ್ ಅಂತಲೇ ಅವರು ಕಳಿಸಿರೋದು ನಮಗೆ. ಬಾಡಿ ವೈಟ್ನಿಂಗ್ ಸೋಪ್ ಇದು ಬಂದು ನಮಗೆ ಕ್ರೀಮ್ ಕಾಂಬಿನೇಷನ್ ಇರೋದ್ರಿಂದ ಫೇಸ್ ಹಚ್ಕೊಳ್ಳಿ, ಯಾಕಂದರೆ ಕಾಸ್ಟ್ಲಿ ಇರೋದ್ರಿಂದ ಅಂತ ಹೇಳ್ತಾ ಇದೆ. ಆದರೂ ಜನ ಐದು ಹತ್ತು ತಗೋತಾ ಇದ್ದಾರೆ. ಇದು ಬಂದು ಬರೀ ಫಿಫ್ಟಿ ಗ್ರಾಮ್ಸ್ ಬರುತ್ತೆ, ಆದರೂ ಒನ್ ಟ್ವೆಂಟಿ ರುಪೀಸ್ ನಾನು ಸೇಲ್ ಮಾಡ್ತಾ ಇದ್ದೀನಿ. ಇದು ಬಂದು ಫ್ರೆಂಡ್ಸ್ ನಿಜ ಹೇಳ್ಬೇಕಂದ್ರೆ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ ಫ್ರೆಂಡ್ಸ್, ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ ಇದು. ಇದು ರೈಸ್ ವಾಟರ್ ಸೋಪು, ಇದು ಕಾಜಿಕ್ ಸೋಪು ಅಂದ್ಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ವರ್ತಿದೆ. ಇದು one twenty rupees, one twenty rupees ಚೆನ್ನಾಗಿದೆ. ಯಾಕಂದರೆ ಯಾವುದೋ ಸೋಪ್ ತಂದು ಯಾವುದೋ ಯೂಸ್ ಮಾಡೋದ್ಕಿಂತ ಇದು ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ಒಂದು ತಿಂಗಳು ಒಂದು ತಿಂಗ್ಳಿಗೆ ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ರೀಸನಬಲ್ ಪ್ರೈಸು, ಪ್ರತಿಯೊಬ್ಬರು ತಗೊಳ್ಳಿ ಅಂತ ಹೇಳ್ತಾ ಇವತ್ತು ಹೊಸ್ದಾಗಿ ನಾನು ಎರಡು ಪ್ರಾಡಕ್ಟು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಈಗ ಅಲ್ಲಿಗೆ ಸುಮಾರು ನಂದು ಇಪ್ಪತ್ತು ಐಟಮ್ಸ್ ಕಂಪ್ಲೀಟ್ ಆಯಿತು. ಈ ಇಪ್ಪತ್ತು ಐಟಮ್ಸಲ್ಲಿ ಇಷ್ಟು ದಿನ ಹೇಗೆ ಎಲ್ಲರೂ ಬುಕ್ ಮಾಡ್ತಾಯಿದ್ದೀರಿ, ತಗೊಂಡು ಟ್ರಯಲ್ ಮಾಡಿ ಅದ್ರಲ್ಲಿ ಬರೋ ರಿಸಲ್ಟ್ನ ನನಗೆ ವಾಟ್ಸಪ್ ಮುಖಾಂತರ ಆಗಿರ್ಬೋದು, ಕಮೆಂಟ್ ಮುಖಾಂತರ ಆದರೂ ನೀವು ನಂಗೆ ತಿಳಿಸ್ಲೇಬೇಕು. ನನ್ನ ಹತ್ರ ಏನೇ ಪ್ರಾಡಕ್ಟ್ ತೊಗೊಂಡ್ರು ಇವತ್ತು ನನ್ನ ಜೊತೆ ಇದ್ದೀರಾ, ನಾನು ಅವ್ರನ್ನ ಫಾಲೋಅಪ್ ಮಾಡ್ತಾಯಿದ್ದೀನಿ, ಏನು ಬಂತು, ಏನಾಯಿತು, ಹೇಗಿದೆ ರಿಸಲ್ಟು ಅಂತ. ಇವತ್ತು ಆ ದೇವರ ಕೃಪೆಯಿಂದ, ದೇವರ ಆಶೀರ್ವಾದದಿಂದ ಇವತ್ತೆಲ್ಲರೂ ರಿಸಲ್ಟ್ ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀರಾ. ಇನ್ನು ಮುಂದೆ ಅದೇ ಥರನೇ ಬರಬೇಕು, ಅದೇ ಥರನೇ ಎಲ್ಲರೂ ಇರಬೇಕು ಅಂತ ಈ ಒಂದು ಎರಡು ಐಟಮ್ಸ್ ಹೊಸ್ದಾಗಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಬುಕ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. Thank you.